ಕಳೆದ ಸರ್ತಿ ಮಾಡಿದ ತುಳಸಿ ಸಸಿ ಎಲ್ಲ ಅಳುದು ಹೋತು, ಯಾವುದು ರೋಗ ಬಂತು. ಹಾಗೆ ಇಲ್ಲಿ ಒಂದು ತುಳಸಿ ಸಾಲು ಮಾಡಿದೆ. ಇದು ಇದೊಂದು ಕೈಬೇವಿನ ಸಸಿ ನೆಟ್ಟದು. ಮತ್ತೆ ಇದನ್ನೇ ಕೆಲವು ಜನ ಎಲ್ಲ ಹಲಸಿನ ಸಸಿ ಮಾಡುವಾಗ ಪ್ಲಾಸ್ಟಿಕ್ ತೊಟ್ಟೆ ತಂದು ತೊಟ್ಟೆಲಿ ಬಿತ್ತು ಹಾಕೋದು. ತೊಟ್ಟೆಲಿ ಬಿತ್ತು ಹಾಕಲಾಗಲಿ ಅಲ್ಲ, ತೊಟ್ಟೆ ಪ್ಲಾಸ್ಟಿಕ್ ಆಗನೆ. ಇದು ಆನೆಂತ ಮಾಡಿ ಹಿಂಗೆ ಕಾಯಿ ಸೊಪ್ಪಿಲ್ಲಿ ಅದು ಬೇರೊಂದು ಮನೆಯಿಂದ ಒಳ್ಳೆ ಲಾಯ್ಕಿದ್ದು ಹಲಸೆ ಹಣ್ಣು ಒಳ್ಳೆ ಸೀವಿತ್ತಿದ್ದು. ಹಲಸೆ ಹಣ್ಣೆನ್ನ ಮನೆ ಇದ್ದಪ್ಪ ಬೇಕಾದಷ್ಟು ಆರು ವೆರೈಟಿ ಇಲ್ಲೇ. ಹಾಗೆ ಒಂದು ಕಡ್ಡಿ ತಕೊಂಡು ಬಂದೆ ಅಲ್ಲಿಂದ. ಇಡೀ ಕೊಟ್ಟವು, ಇಡೀ ಬೇಡ ನನಗೆ ತುಂಡು ಸಾಕು ಹೇಳಿದೆ. ಆ ತುಂಡಿಲಿ ತಂದಿಕ್ಕಿ ಅದನ್ನು ತೊಳೆದು ತಿಂದಾತು. ಆ ಬೇಳೆ ಎಲ್ಲ ಇದ ಇದಲ್ಲಿ ಹಿಂಗೆ ಬಿತ್ತಾಕಿ ಮಡಗಿದೆ. ಇದರಲ್ಲಿ ಸೆಸಿ ಅಪ್ಪಾಗ ಇದರನ್ನೇ ಕೊಂಡೋಗಿ ಒಂದು ಹೊಂಡಲ್ಲಿ ಮಡಗಿದರೆ ಬೇರೆ ಒಪ್ಪಲೆ ನುಸುಳಿದಿದ್ದು, ಮತ್ತೆ ಪ್ಲಾಸ್ಟಿಕ್ ತೊಟ್ಟೆಗೆ ಖರ್ಚಿಲ್ಲ. ಇದು ಈ ವರ್ಷ ಮಳೆ ಬಂದ ಕೂಡಲೇ ಸೆಸಿ ಆದ ಕೂಡಲೇ ಹೊಂಡ ತೋಡಿತ್ತು, ಹಿಂಗೆ ಮಡಗಿತ್ತು, ಆಯ್ಕೆ ಸೆಸಿಯಾಗಿ ಬತ್ತು. ಹಿಂಗೆ ಸೆಸಿ ಮಾಡಿ ಸೆಸಿಗೆ ತೋರಿಸುತ್ತೆ ನೋಡಿ ಗುಡ್ಡಲೆಲ್ಲ. ಈ ಊರ ಹಲಸಿನ ಸಸಿ ಹೈಬ್ರಿಡ್ ಸಸಿ ಅಲ್ಲ, ಊರ ಹಲಸಿನ ಸಸಿ ನೆಟ್ಟು ನಿನ್ನ ಜನ್ಮಕಾಲದಲ್ಲಿ ಅದರ ತಿಂದಿಕ್ಕೆ ಅಡಿಯಲ್ಲಿ ಒಬ್ಬ ಹೇಳಿದ. ಏಕೆ ಹಿಡಿಯಿದ್ದೆ ನೆಟ್ಟು ನಾಲ್ಕೈದು ವರ್ಷ ಆಯ್ದಿಲ್ಲ, ಇಷ್ಟಿಷ್ಟು ದೊಡ್ಡ ಹಲಸಿನಕಾಯಿ ಆಗಿ ಆಯ್ತು ಈ ವರ್ಷ. ಎಲ್ಲ ಸಸಿಲಿ ಅಲ್ಲ, ಕೆಲವು ಸಸಿಲಿ ಎಡೆ ಎಡೆ ಒಂದೊಂದು ಸಸಿಲಿ ಆಯ್ತು. ಅದೀಗ ತುಳುವನ ಬರಿಕನ ಎನೆಗೊಂತಿಲ್ಲ, ಯಾವ ಪರಿಮಳಲ್ಲಿ ಎನೆಗೊಂತಿಲ್ಲ. ತೋರುತ್ತೆ ಹಲಸಿನಕಾಯಿ. ಹಲಸಿನಕಾಯಿ ತಿಂಬಲಿಲ್ಲದರೆ ತೊಂದರೆ ಇಲ್ಲ. ಅದು ಹಿಡಿದು ನೋಡಿ ಅಪ್ಪಳೆ ಒಳ್ಳೆ ಖುಷಿ ಆಯ್ತು. ಮನೇಲಿ ಹೆಂಡತಿ ಮಕ್ಕಳೆಲ್ಲ ಹಲಸಿನಕಾಯಿ ಆಯ್ದು ಹೇಳಿ ಅಪ್ಪಳೆ ಖುಷಿ ಆಯ್ತು. ತಿಂಬಲೇ ಬೇಡ, ಖುಷಿಯಲ್ಲ ಬೇಕಾದ್ದು. ಅದರ ತೋರಿಸುತ್ತೆ. ಒಳ್ಳೆ ತೋಟಲ್ಲೇ ಹೋಗಿ ನೋಡಪ್ಪ, ರಜಾ ಕೆಲಸ ಇದ್ದು.
ಒಳ್ಳೆ ಹಣ್ಣು, ದಪ್ಪ ತಿರುಳಿದಲ್ಲಿ ಒಳ್ಳೆ ಸೀವಿಟ್ಟು. ದನ ಬಂದು ಬಾಯಿ ಹಾಕುವಂತೆ.
ಬೆಳೆದ್ದು ಒಂದು ವಾರ ಬೆಳೆಯಲಿ ಅದು ಮಳೆ ಬಪ್ಪನ ಸುರಪ್ಪಗ ಇನ್ನು ತುಂಬ ಬೆಳೆದು ಹಣ್ಣಾದರೆ ಅದರ ಇದರಲ್ಲಿ ದೊಡ್ಡ ಹೊಟ್ಟೆ ನಿಲ್ಲುತ್ತೆ, ಯಾವುದು ತೋರಿಸುತ್ತೆ. ಬೇಸಗೆಯಲ್ಲಿ ಸರಿ ಹಣ್ಣಪ್ಪನ ಸೆಸಿಲಿ ಮಡಗಲಕ್ಕು. ಮಳೆಕಾಲ ಇನ್ನು ಮಳೆ ಬಪ್ಪಲ ಸುರಾದ ಮತ್ತೆ ಇದಿಲ್ಲಿ ಒಂದೊಂದು ಮುಳ್ಳಿರ್ತಲ್ಲದ, ಅದರೊಳ ತುಂಬ ಡೀಪ್ ಆಗಿ ಕಪ್ಪಾವುತು. ಆ ಬಿತ್ತು ದೊಡ್ಡ ಆವುತು. ಇದು ಕಸಿ ಇದ, ಇದರಿಂದಲೂ ದೊಡ್ಡ ಆವುತು ಅದಲ್ಲೆಲ್ಲ. ಇದು ಇದು ಎಳತ್ತಿಪ್ಪಗಳೇ ಹಂದಿದಿಂದದು. ಹಿಂಗ ಪ್ರಾಣಿಗಳದ್ದು ಉಪದ್ರ ತುಂಬ ಇದ್ದು. ಇದರ ಕಡದು ತೆಗೆಯದರದೆ ಅಲ್ಲಿಗೆ ಬೆಳತ್ತಿತ್ತು. ಇದು ಎಳತ್ತಿದ ಹಂದಿದಿಂದ ಒಳ್ಳೆ ಮಡಿಬೇಕಷ್ಟೇ ಇದರ. ಹಿಂದಿಂಗೆ ಇದೊಂದು ಸಾಕು. ಇದ್ದು ಕೆಲವು ಸ್ಥಿತಿಲಿ ಹಂದಿ ತಿಂದು ಬೊಡೆದು ಉಳಿಸಿದ್ದದ್ದು ಕೆಲವು ಇದ್ದು ನಮಗೆ. ಈಗ ಇದು ಹಲಸಿನ ಮರ ಹೊಸ ಫಲ ಹೇಳಿದ್ರೆ ನಾಲ್ಕು ಹಲಸಿನಕಾಯಿ ಇದೆ ಈ ವರ್ಷ, ದೊಡ್ಡ ಹಲಸಿನಕಾಯಿ. ಯಾರೋ ವಿಡಿಯೋ ನೋಡಿ ಕೇಳಿದೆವು, ನಮ್ಮ ಮನೇಲಿಪ್ಪ ಹಲಸಿನ ಬೇಳೆಯ ಬಿತ್ತಾಕಿದ್ರೆ ಜನ್ಮ ಜನ್ಮಕ್ಕೆ ತಿಂಬಳೆ ಸಿಕ್ಕಾಳಿ ಒಬ್ಬ ಹೇಳ್ತಿದ್ದ. ಇದರಲ್ಲಿ ನಾಲ್ಕು ಹಲಸಿನಕಾಯಿ ಇದು ಇಷ್ಟಿಷ್ಟಾಗಿಪ್ಪದು. ಹೊರಿಯುವ ಸೊಳೆ, ಹೊರಿಯುವ ಲಾವು ತಂಗಿಪ್ಪ ತೆಳ್ಳಂಗಿಪ್ಪ ಸೊಳೆ ಭಾರಿ ಲಾಯ್ಕಿದ್ದು. ಎರಡರ ಗೋಮಾತೆಗೆ ಕೊಟ್ಟಿದ್ದೆ, ಒಂದರ ಹಂಗ ಬೆಂದಿ ಮಾಡಿದ್ದು, ಇನ್ನೊಂದು ಇದ್ದಿದೆ ಬಾಕಿ ಹೊಸ ಫಲ ಅದು. ಕೆಲವು ಸಣ್ಣ ಸಣ್ಣ ಸೀಸಲಿ ಪೂರ ಆಯ್ತು ಹೊಸ ಫಲಂಗ. ಈ ವರ್ಷ ಹೆಚ್ಚಿಗೆ ಕೊಯ್ದಿಲ್ಲ ಹೇಳಿರೆ ಅದು ಬರಿಕನ ತುಳುವನ ನೋಡೆ ಕೋಳಿ. ಮತ್ತೆ ದೊಡ್ಡಾಗಿ ಹಣ್ಣಾಗಿ ಹೀಗೆ ಮಡ್ಡಿ ಮಡಗಲೆ ನನಗೆ ಮತ್ತೆ ಮಾರ್ಲು ಅಲ್ಲ ತಿಂಬಲು ಬೇಡ. ಈ ಸತಿಲೆಲ್ಲ ಆಗಿದೆ ಕೆಲವೊಂದೊಂದು ನೋಡಿ ಅದ. ನಾವಾಗ ತಿಂಬಲ ಬೇಡ ತರುದು ನೆಟ್ಟ ಸೆಸಿಲಿ ಒಂದು ಹಳಸಗಾಯಪ್ಪ ಒಂದು ಖುಷಿಯಪ್ಪ ನೋಡಿ. ನಾಶ ನಷ್ಟ ಎಲ್ಲ ತುಂಬ ಇದ್ದು, ಆದರೂ ಅದರ ಡೈಲಿ ಎಲ್ಲದಲ್ಲಿ ಒಂದೊಂದು ಇಷ್ಟ ಇಷ್ಟ ಇದ್ದು ಸ್ಯಾಂಪಲಿಂಗ್ ಬಪ್ಪರ್ಷ ತುಂಬ ಹಕ್ಕು ನೋಡಿ. ಎಲ್ಲ ಪ್ರಕೃತಿ ಸೌಂದರ್ಯ ನೋಡಿ. ಹಾ, ಎಲ್ಲ ಬಾವಿ ಕಡೆಯಲ್ಲಿ ಹತ್ತಿರ ಇದ್ದಲ್ಲ ತಿಂಬಲೇ ಎಲ್ಲ ನೋಡಿ. ಕೆಲವು ಹಣ್ಣಿಗೆ ಅವರ ನೋಡೊಂದು ಚಂದಳಿ ತಿಂಬಲೇ ಬೇಡ ನಾವು.
ಅಲ್ಲೇ ಇದು ಬಾಗಿಲಿದಿಂದ ಅದು ಇದು ಹೋಗಲಿ ನೋಡಿ, ಇದು ಹೇಗಿದ್ದು ನೋಡಿ. ತಿಂಬಲು ಲಾಯಕ, ಅದರೊಟ್ಟಿಗೆ ಅದರ ನೋಡ್ಲು ಒಂದು ಚೆಂದ ಹೇಳಿ ಲಾಯಕ ಇದ್ದು. ಹುಳು ಎಂತಿಲ್ಲ, ಗುಡ್ಡೆಲಿ ಆದ ಕಾರಣ ಲಾಯಕ ಇದ್ದು. ಈ ತೋಟಲ್ಲಿ ಆದ ಬಾಳೆಕೊನೆ ಪೂರ ಮಂಗಂಗೂ ಮುಗಿಯೋಕ್ಕು ಎಲ್ಲದ ಅರ್ಧ ಅರ್ಧ ಎಲ್ಲ ಎಳೆದ ಹಾಕಿದ್ದು. ಇಲ್ಲಿ ಹತ್ತಿರ ಕಾಡಿದ್ದು, ನೀರು ಒತ್ತಾಯ ನೀರಿಲ್ಲೆ. ಇಪ್ಪಕ ಬುಡ ಬುಡ ರಜೆ ರಜೆ ಬಿಡ್ತು. ಇದೆಲ್ಲ ಇಡೀ ಕೋಣ ತಿಂದಾಯಿ ತಿನ್ನಲಿ, ಇನ್ನು ಅರ್ಧ ತಿಂದಾರ ತಿಂಬಲಿಲ್ಲ, ಅವೇ ತಿನ್ನಲಿ. ಸುತ್ತೂ ಹಲಸೆ ಹಣ್ಣು ಇದೆ, ಹಾಗೆ ಕಾಡಾತು. ಈಗ ಅವಕ್ಕೊಳ್ಳೆ ಗುಡ್ಡೆಯಿಂದ ಹಾರಿಕೊಂಡು ಬಂದು ಇಲ್ಲಿ ಕೂಡಲೇ ಒಳ್ಳೆ ವ್ಯವಸ್ಥೆ ಆಯ್ತು. ಇದು ಕಳೆದ ಮಳೆಗಾಲದಲ್ಲಿ ನೆಟ್ಟ ಮೆಣಸಿನ ಬಳ್ಳಿ ಎತ್ತಿತ್ತು ಎಲ್ಲಿಗೆ ನೋಡಿ, ಹೋತ ಸ್ಪೀಡು ನೋಡಿ. ಅದು ಕಾಟು ಬಳ್ಳಿ ಒಂದರ ಮೆಲ್ಲಗೆ ತೆಗೆದರೆ ಇನ್ನೀಗ ಹೋದಾಗ ಅದಕ್ಕೆ ಹಾಗೆ ಹತ್ತಿತ್ತು ಹಲಸಿನ ಮರಕ್ಕೆ.
ನೆಟ್ಟ ಸಸಿ ಬೇಗ ಬರ ಕಾಟು ಬಳ್ಳಿ ಆನು ಮನೆಗೆ ಹೊಯ್ಕಿ ಬರಕ ನೆಟ್ನ ಪದದ ಆತು. ಇಲ್ಲಿ ಒಂದೆರಡು ಮೂರು ಕಬ್ಬಿನ ಸಾಲು, ಮತ್ತೆ ಎರಡೆರಡು ಸಾಲು ಅಲ್ಲೇ ಒತ್ತರೆಗೆ ಮಾಡಿದ್ದಿಲ್ಲ, ಬೇರೆ ಬೇರೆ ಸಪೂರ ಹಾಳಾಗುತ್ತ ಜಾಗಿದೆ. ಇದು ಕಸಿ ಹಲಸಿ ಬೆಳದ್ದಪ್ಪ, ಅದ ಬೆಳದ್ದೊಳ್ಳೆ ಅದರ ಕುಯ್ಯಕ್ಕಷ್ಟೆ ಹಾಗೆ ಕೊಕ್ಕಿದೆ. ಹ್ಮ್ ಒಳ್ಳೆ ಬೆಳೆದ್ದು ಕಸಿ ಇದು. ಚಟ್ನಿಗೆ ಒಂದು ಮಾವಿನಕಾಯಿಯನ್ನು ಬೇಕು, ಚಟ್ನಿಗೆ ಮಾವಿನಕಾಯಿ.
ಚಟ್ನಿ ಎರಡು ಮಾವಿನಕಾಯಿ ಬೇಕಲ್ಲ, ಚಟ್ನಿ ಮಾಡಲೆ ಇಲ್ಲ. ಒಟ್ಟಿಲ್ಲಿ ಹೇಳ್ತಾರೆ, ಉದ್ಯೋಗ ಇಲ್ಲಿದ್ದರೆ ಧಾರಾಳ ಅಥವಾ ವ್ಯಾಪಾರ ಇದ್ದರೆ ಧಾರಾಳ ಮಾಡಲೇಡಿ. ಹಳ್ಳಿ ಜೀವನದಲ್ಲಿ ದೊಡ್ಡ ಸುಖ ಇಲ್ಲದರುದೆ, ಸುಖ ಇಲ್ಲೇ ಇಲ್ಲ. ಇದು ಮಾತ್ರ ಇದ ವಿಟಮಿನ್ ಎಮ್ಮಿಂಗ ಮಾತ್ರ ಚೂರು ತತ್ವರ ಬಂದಂಗೆ ಅಪ್ಪದು. ಇದಕ್ಕೆಲ್ಲ ಏನು ತೊಂದರೆ ಅಲ್ಲ. ಪರಂಗಕ್ಕೆ ಬಪ್ಪಂಗಾಯಿ, ಮುಂಡಿಚಕ್ಕೆ, ಹಲಸಿನಕಾಯಿ, ಮಾವಿನಕಾಯಿ, ಇದಕ್ಕೆ ಬಾಳೆಕಾಯಿ ಒಂದಲ್ಲ ಒಂದು ಸಿಕ್ಕೊಂಡಿರ್ತೋಳಿ. ಕಾಮ ಹರೇ ರಾಮ, ತುಂಬಾ ದೀರ್ಘ ಆಗಿ ಹೊತ್ತಾಳಿ. ಇದು ಮುಗಿದಪ್ಪ, ಇದು ಮುಗಿದಪ್ಪ, ಇದು ಅನ್ನ ಆಯ್ತು. ನಿಂಬರಿಗೆ ನಿರಂತರ ಬೇಕದು.
ಯಾವುದಾದ್ರು ಇದರಲ್ಲಿ ಉಪಯೋಗಿಸಿ ಮಾಡುವ ಪೆನ್ಸಿಲ್ ಮಾಡಿ.